Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಮನ್ ಆಗೇ ಬಂದು ಮಗು ಅಂದರೆ ನಮ್ಮ ಹೊಟ್ಟೆಲಿ ಮಗು ನಿಂತಿದೆ ಅಂತ ಗೊತ್ತಾಗ್ತಿದ್ದ ಹಾಗೇ, ಗೊತ್ತಾಗೋದಕ್ಕೆ ಮುಂಚೆನೇ ಆಗುವಂಥ ವಿಷಯ ಮೇಯ್ನಾಗಿ ಬಂದು heart burn, gastric. So gastric ಹೆವಿಯಾಗಿ ಆಯ್ತಿದೆ ಮತ್ತು ನಿಮಗೆ ಪೀರಿಯಡ್ಸ್ ಬಂದು ತಳ್ಳಿ ಹೋಗಿದೆ ಅಂದರೆ ನೀವು ಚೆಕ್ ಮಾಡೋದು ಪ್ರೆಗ್ನೆನ್ಸಿ ಟೆಸ್ಟು. ಅದು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣವೇ ಸ್ಟಾರ್ಟ್ ಆಗುವಂಥ ವಿಷಯಗಳು ಹಾರ್ಟ್ ಬರ್ನ್, ತಿನ್ನೋದೇನೂ ಸೇರಲ್ಲ, ವಾಮಿಟಿಂಗು, ಒಂಥರ ಬ್ಲಾಟಿಂಗ್ ಅಂತ ಹೇಳ್ತಾರೆ ಅದು. ಸೊ ಪ್ರೆಗ್ನೆನ್ಸಿ ಸ್ಟಾರ್ಟಿಂಗಿಂದನೇ ಎಂಟೈರ್ ಪಾಪು ಆಗೋವರೆಗೂ ಈ ಒಂದು ಗ್ಯಾಸ್ಟ್ರಿಕ್ ಅನ್ನೋದು ಮತ್ತು ಹೊಟ್ಟೆ ಉಬ್ಸ ಅನ್ನೋದು, ಕಾನ್ಸ್ಟಿಪೇಷನ್ ಅನ್ನೋದು ಇದಿದ್ದೇ ಇರುತ್ತೆ. ಸೊ ಇದನ್ನು ಬಂದು ನಾವು ಕಂಟ್ರೋಲ್ ಮಾಡ್ಬೋದು. ಕಂಪ್ಲೀಟಾಗಿ ತೆಗೆಯೋದಕ್ಕೆ ಕಷ್ಟ, ಯಾಕಂದರೆ ಮಗು ಬೆಳೀತಾ ಬೆಳೀತಾ ನಮಗೆ ಗ್ಯಾಸ್ಟ್ರಿಕ್ ಆಗೇ ಆಗುತ್ತೆ. ನಾವು ತಿನ್ನುವಂಥ ಊಟದಲ್ಲಿ ಎಲ್ಲನೂ ಕೆಲವೊಂದು ಏರುಪೇರಾದರೆ ಆಗುತ್ತೆ. ಬಟ್ ಕಂಟ್ರೋಲ್ ಮಾಡೋದು ಹೇಗೆ? ಡೇ ಟು ಲೈಫಲ್ಲಿ ಡೈಲಿ ಒಂದು ದಿವಸಕ್ಕೆ ಈ ನೀರನ್ನು ಕುಡಿಯೋದ್ರಿಂದ ಒಂದು ಲೋಟ ನೀರು, ಒಂದು 200 ml ವಾಟ್ರಪ್ಪ, ನಾನು ಇದನ್ನು ತಗೊತೀನಿ ಅನ್ನೋರಿಗೆ ಒಂದು ಬೆಸ್ಟು ವಿಷಯ ಹೇಳ್ತಿದ್ದೀನಿ. ಸೊ ಇದನ್ನು ನಾನು ಹೇಳೋ ಈ ನೀರನ್ನು ನೀವು ಕುಡಿಯೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಎದೆ ಉರಿ, ಹಾರ್ಟ್ ಮತ್ತು ಅಜೀರ್ಣ, ಹೊಟ್ಟೆ ನೋವು, ಹೊಟ್ಟೆ ಉಬ್ಸ, ಬ್ಲಾಟಿಂಗ್ ಇದೆಲ್ಲನೂ ಕಡಿಮೆ ಆಗುತ್ತೆ. ಜೊತೆಗೆ ಒಂದು ಒಳ್ಳೆ ಹೆಲ್ದಿ ಬೇಬಿ ಗ್ರೋತ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಹೇಳ್ತೀನಿ ಏನೇನು ಅಂತ. ಮೇಯ್ನಾಗಿ ಫಸ್ಟ್ ಏನಪ್ಪ ಅಂತಂದರೆ ಜೀರಿಗೆ ನೀರು. ಜೀರಿಗೆ ನೆನೆಸಿ ಕುಡಿಯುವಂಥದ್ದಲ್ಲ, ಅದನ್ನು ಕುದಿಸಿ ಕುಡಿಯುವಂಥದ್ದು. ಸೊ ಬೆಳಗ್ಗೆ ಎದ್ದು ಒಂದು ಸ್ಪೂನ್ ಜೀರಿಗೆ ತೊಗೊಂಡು 1.5 ಲೋಟ ನೀರಿಗೆ ಹಾಕಿ ಕುದಿಸಿ, ಅದು ಒಂದು ಲೋಟ ನೀರಾಗುತ್ತೆ. ಅಷ್ಟುವರೆಗೂ ಕುದಿಸ್ಬೇಕು. ಸೊ 100 ಗ್ರಾಮ್ಸ್ ಜೀರಿಗೆಯಲ್ಲಿರುವಂತಹ ಒಂದು ವಿಷಯಗಳು ತಿಳ್ಕೊಂಬಿಟ್ರೆ ಅಷ್ಟು ಹೆಲ್ಪ್ಫುಲ್ ನಿಮಗೆ. ಸೊ ಟೋಟಲ್ ಫ್ಯಾಟ್ ಎಷ್ಟಿರುತ್ತೆ, ಫೈಬರ್ ಎಷ್ಟಿರುತ್ತೆ ನೋಡಿ. ಫೈಬರು 10.5 ಗ್ರಾಮ್ಸ್ ಇರುತ್ತೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೋಟೀನ್ ಇರುತ್ತೆ, 18 ಗ್ರಾಮ್ ಪ್ರೋಟೀನ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಕ್ಯಾಲ್ಶಿಯಮ್ ನೋಡಿ ಎಷ್ಟಿದೆ, ಐರನ್ ಕಂಟೆಂಟ್ ನೋಡಿ ಎಷ್ಟು mg ಇದೆ. So vitamin C, vitamin B6, magnesium ಎಲ್ಲನೂ ಇದರಲ್ಲಿದೆ. ಸೊ ಟೋಟಲ್ ಪ್ಯಾಕ್ಡ್ ಫುಡ್ ಇದು. ಸೊ ಒಂದು ಸ್ಪೂನ್ ದಿವಸಕ್ಕೆ ಸಾಕಾಗುವಂಥದ್ದು. 100 ಗ್ರಾಮ್ ತಗೊಳ್ಳಿ ಅಂತ ಹೇಳ್ತಿಲ್ಲ, ಅದು ನಾನು ಹೇಳಿರುವಂತಹ ಒಂದು ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಅಷ್ಟೇ. ಒಂದು ಸ್ಪೂನ್ ನೀವು ದಿನಾ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ಒಂದು ಒಳ್ಳೆ ಹೆಲ್ದಿ ಬೇಬಿ ಗ್ರೋತ್ ಆಗೋದ್ರ ಜೊತೆಗೆ ನಿಮಗೆ ಹಾರ್ಟ್ ಬರ್ನ್ ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇಮ್ಯುನಿಟಿ ಪವರ್ ಗೇನ್ ಆಗುತ್ತೆ, ಬಾಡಿ ಪೇಯ್ನ್ ಕಮ್ಮಿ ಆಗುತ್ತೆ, ತಲೆನೋವು ಕಮ್ಮಿ ಆಗುತ್ತೆ. ನೀವೇನಾದರೂ ಊಟ ಮಾಡಿರೋದು ಜೀರ್ಣ ಆಗಿಲ್ಲ ಅಂದರೆ ಸೂಪರಾಗಿ ಜೀರ್ಣ ಆಗಿ ಹೊಟ್ಟೆ ಹಸ್ವಾಗಿ ಶುರು ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಕಡಿಮೆ ಆಗುತ್ತೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಎಂಟೈರ್ ಸಿಮ್ಟಮ್ಸು, ಕಾಲು ನೋವು, ಮೊಣಕಾಲು ನೋವು, ಕೈಕಾಲು ನೋವು, ತಲೆ ಸುತ್ತು, ವಾಕರಿಕೆ, ಲೋ BP ಇದೆಲ್ಲನೂ ಕಡಿಮೆ ಆಗುತ್ತೆ. ಸೊ ಇದು ಬಂದು ಹೆಲ್ದಿ ಆದಂತಹ ಒಂದು ಬೀಜ. ಸೊ ಇದನ್ನು ನೀವು ಡೇ ಟು ಲೈಫಲ್ಲಿ ಡೈಲಿ ನೀವು ತೊಗೊಳೋದ್ರಿಂದ ಅರ್ಲಿ ಮಾರ್ನಿಂಗು ಇಲ್ಲಾಂದರೆ ಈವ್ನಿಂಗು ನಿಮ್ಮ ಇಷ್ಟ. ಸೊ ಈ ಎರಡು ಟೈಮು ಬೆಸ್ಟ್ ಟೈಮು. ಬೆಳಗ್ಗೆನೂ ಕುಡಿಬೋದು. ಬೆಳಗ್ಗೆ ಸಿಕ್ನೆಸ್ ಇರೋರು ಬೆಳಗ್ಗೆ ತೊಗೊಳ್ಳಿ, ಇಲ್ವಾ ಈವ್ನಿಂಗ್ ತಗೊಳ್ಳಿ. ಸೊ ನಾನು ಕೂಡ ಮಾಡ್ಕೊಂಡಿದ್ದೀವಿ, ನೋಡ್ಬೋದು ಯಾವ ಥರ ಗೋಲ್ಡನ್ ಕಲರಲ್ಲಿ ನೀರು ಇಳಿದಿದೆ ನೋಡಿದ್ರ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕು, ಸೂಪರಾಗಿ ಅದರಲ್ಲಿ ಒಂದು ಒಳ್ಳೆ ಕಲರ್ಡ್ ಫುಲ್ಲಾಗಿ ಒಂದು ನೀರು ಪ್ರಿಪೇರ್ ಆಗುತ್ತೆ. ಇದಕ್ಕೆ ನೀವು ಒಂದು ಸ್ವಲ್ಪ ನಾಟಿ ಸಕ್ಕರೆನೇ ಸೇರಿಸ್ಬಿಟ್ಟು ಲೈಟಾಗಿ ನಿಧಾನಕ್ಕೆ ಬೆಚ್ಚ ಬೆಚ್ಚಗೆ ಕುಡ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ನಿಮಗಿರುವಂತಹ ಎಲ್ಲ ಒಂದು ಎದೆ ಉರಿ, ಗ್ಯಾಸ್ಟ್ರಿಕ್ಕು ಎಲ್ಲನೂ ಕಮ್ಮಿ ಆಗುತ್ತೆ. ಟ್ಯಾಬ್ಲೆಟ್ಸ್ ಮೊರೆ ಹೋಗೋ ಅವಶ್ಯಕತೆ ಇರಲ್ಲ. ಇದು ಅಷ್ಟು ಹೆಲ್ದಿ ಆದಂಥ ವಿಷಯ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇಲ್ಲ, ಒಳ್ಳೆ ಆರೋಗ್ಯ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ. Take care, bye.